ಮನ್ಯಾಳ ನಮ್ಗೆ ಎಂತ ಮೋಸ ಮಾಡಿದ್ನೆ ಅಕ್ಕ. ಹಾಂ, ಅಲ್ಗೋದ್ಮೇಲೆ ಅದನ್ನ ಹೇಳ್ತಾನಲ್ಲ, ಒಂಥರ ಬೀಸಿ ನಮಗೆ ಕಪ್ಪಾಳ್ ಕೊಡ್ದಂಗೆ ಆಯ್ತಲ್ವೇ? ಹ್ಞೂ, ಅಲ್ಲ ಹೆಂಗಾತು ಅಂದ್ರೆ ನನಗೆ ನೋಡು, ಯಾರ ಬೀಸ್ ಕಪ್ಪಾಳು ಪಟ್ ಅಮ್ಮಂಗೆ ಹೊಡೆದ್ರು ಅಮ್ಮಂಗಾತು ಅಂತ ಮೋಸ ಮಾಡ್ದ ಮನ್ಯಾಳ. ಹಾಂ, ಇಲ್ಲಿದ್ದಾಗೆಲ್ಲ ನನ್ನ ಹೆಸ್ರಿಗೆ ಐತಿ, ಅದು ಯಾರು ಹೇಳಿದ್ದು ಮಾಡಿದ್ದು ಅಂತ ಹೇಳಿ ಬೊಗ್ಲಾಡಿದ್ ನನ್ನ ಮಗ. ಹಾಂ, ಹಿಂಗೆ ಅಲ್ಗೋದ್ಮೇಲೆ ಹೆಂಗೆ ಹೇಳ್ತಾನೆ ನೋಡು, ಎಂಥ ಒಟ್ಟು ಕೆಟ್ಟನಿರ್ಬೇಕು. ಹ್ಞೂ, ಥೂ, ನಾವು ಇವನು ನಂಬ್ಕೊಂಡಿದ್ವಿ ಅಲ್ಲ ನೋಡು, ನಾನು ಹಂಗೇನಿ. ಹ್ಞೂ, ದುಡ್ಡು ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಆಸ್ತಿ ಐತಿ, ಹತ್ತು ಕೋಟಿ ಕೊಡ್ತೀನಿ ಇಪ್ಪತ್ತು ಕೋಟಿ ಕೊಡ್ತೀನಿ ಅಂತ ಬೊಗ್ಲಾಡ ನನ್ನ ಮಗ. ಹ್ಞೂ, ಅಲ್ಲ ಇವಾಗ ಹೆಂಗಾತು ಅಂದ್ರೆ ನಮಗೆ ಥೋ ಹಂಗೆ ಹಿಂಗಾಗ್ಲಿಲ್ಲ. ಆದ್ರೆ ಬೇರೆ ಅಲ್ಲಿ ಬೇರೆ ಕಸ್ಮಾಳ ಮಾಡ್ಯವನಿ. ಹ್ಞೂ, ಅಲ್ಲ ಅವ್ನಿಗೆ ಇನ್ನು ಎಷ್ಟಿರಬೇಡ. ಥೋ, ಇಂಥ ಹುಟ್ಟು ಲೋಪರ್ ನನ್ನ ಮಗ ಅಂತ ನಾನು ಅನ್ಕೊಂಡಿರ್ಲಿಲ್ಲಪ್ಪ. ಅಲ್ಲ ಏನು ನಾಟಕ ಆಡ್ತಿದ್ದ, ಯಾರ್ಯಾರನ್ನ ಕರ್ಕೊಂಬರೋದು, ಹಂಗೇನೆ ಮೂವತ್ತು ಕೋಟಿ ಕೊಡ್ತೀನಿ ಎಂಬುದು, ಫೋನ ಮಾತಾಡೋದು. ಅಲ್ಲ ಎಷ್ಟು ನಾಟಕ ಆಡ ನೋಡೆ ಸುನಂದಿ, ನಮಗೆ ಗೊತ್ತೇ ಆಗಿಲ್ಲ. ಹಾಂ, ಎಷ್ಟು ನಾಟಕ ಆಡ್ಯಾನ ನನ್ನ ಮಗ, ಹುಟ್ಟು ಲೋಪರ್ ನನ್ನ ಮಗ ಅನ್ಸುತ್ತ ಅವನು. ಥೋ, ಅಲ್ಲ ನಾವೇನು ಅನ್ಕೊಂಡಿದ್ವಮ್ಮ ಇಂಥ ಕಂತ್ರಿ ನಾಯಿ ಅಂತ ಅನ್ಕೊಂಡಿರ್ಲಿಲ್ಲ. ಹ್ಞೂ, ಮತ್ತೆ ಅಯ್ಯಪ್ಪನವ್ರನ್ನ ಅವತ್ತು ಕರ್ಕೊಂಬಂದ, ಅವ್ನು ಮೂವತ್ತು ಕೋಟಿ ಅಂದ, ಎಲ್ಲ ನಾ ಹೇಳಿ ಕರ್ಕೊಂಬಂದವನು ಯಾಕ? ಹಾಂ, ಅಲ್ಲ ಇವ್ರಿಗೆ ಗೊತ್ತಾಗಲ್ಲ ಹಿಂಗಂದ್ರೆ ಸುಮ್ಮನೆ ಆಗ್ತಾರೆ ಅಂತ ಹೇಳಿ ಸುಮ್ ಸುಮ್ಕೆ ಕರ್ಕೊಂಬಂದವನಿ ನಾಟಕ ಆಡಕ್ಕೆ ಲೋಪರು. ಅಯ್ ಥೂ, ಹುಟ್ಟು ಲೋಪರ್ ನನ್ನ ಮಗ ಆಗ್ಯಾವನಿ. ಸುಮ್ಮನೆ ಕರ್ಕೊಂಬಂದು ನಮಗೆ ಇವ್ರಿಗೆ ಗೊತ್ತಾಗಲ್ಲ ಹೆಂಗಂದ್ರಂಗೆ ಸುಳ್ಳು ಹೇಳೋಣ ಅಂತ ಹೇಳಿ ಹಿಂಗೆ ಮಾಡ್ತಾ ಇದ್ದಾನೆ. ಅಲ್ಲ ಇನ್ನೆಂಥ ಓಟು ಕೆಟ್ಟನಿರ್ಬೇಕು ಹೇಳು. ಇರಲಿ ನನ್ನ ಮಗ. ಹ್ಞೂ, ದುಡ್ಕೊಂಬಂದು ನಮಗೆ ಕೊಡಂಗಿದ್ರೆ ಇಲ್ಲಿರು, ಇಲ್ಲ ನಡೀತಾ ಇರಿ ಹಸಿ ಕೆಮ್ತೀನಿ. ಹ್ಞೂ, ನಾನು ಇವಾಗ ನೋಡಿ ನಿಮ್ಮ ಮಾಮನ್ ತಗೋ ಸುಮ್ಮ ಸುಮ್ಮನೆ ನೀವು ನಿಚ್ಕಾಗಿನ ನಾನು ಗುದ್ದಾಡ್ಕೆ ಬಂದೆ ಬಿಡು, ಹತ್ತು ಕೋಟಿ ಕೊಡ್ತೀನಿ ಅಂತ ಹೇಳವನಲ್ಲ, ಬಿಡು ಇಪ್ಪತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿ ಹೇಳೋಣ. ಹ್ಞೂ, ಹೋ ನಾವು ನೋಡು ನಂಬ್ಕೊಂಡಿದ್ದಿದ್ದ. ಅಯ್ಯೋ ದೇವ್ರು, ನಮ್ಗೇನು ಬಂದಿತಿ ಇಂಥದ್ದು ನಂಬ್ಕೊಂಡಿರೋ ಅಂಥದ್ದು. ಏ ಹೋಗತ್ತ. ಹ್ಞೂ, ನಮ್ದೇನು ಹಣೆ ಬರೋಣ ಏನು ಇವಾಗ ನಾವು ಒಳ್ಳೆ ಇವ್ನು ಸವಾಸ ಮಾಡ್ಕೊಂಡು ನಂಬಿಕೆ ಬಂದ್ವಲ್ಲಪ್ಪ, ಹೆಂಗೆ ಒಟ್ಟು ಚೆನ್ನಾಗಿರತ್ತಾಗೆ ಒಟ್ಟು ಬಿಟ್ಟು ಬಂದ್ವಲ್ಲಪ್ಪ ಅಮ್ಮಂಗ ಎತ್ತು. ಏನೇಂದ್ರೂ ಯಾರನ್ನೂ ನಂಬಾರ್ದಪ್ಪ ಇವಾಗಿನ ಕಾಲ ಬೋಲು ಮೋಸ. ನಾವೆಲ್ಲಿ ಚೆನ್ನಾಗಿರ್ತೀವ ಅಲ್ಲೇ ಸುಮ್ಮನೆ ಚೆನ್ನಾಗಿರ್ಬೇಕು. ಹ್ಞೂ, ನನ್ನ ಗಂಡ ಹಂಗನ ಮನೆಯಾಗಿಂಥದ್ದಿಲ್ಲ ಅಂದ್ರೆ ತಂದಾಕನು, ಎಲ್ಗೂ ಕಳಿಸ್ನು ಹೋಗ್ಬೇಡ ನೀನು ಬಿಡು ಅಂಬಾನು, ಆಗಲ್ಲ ಅಂದರೆ ಬಿಡು ಹೋಗ್ಬೇಡ ಏನೋ ಅಂಬಾನು, ತಂದಾಕನ್ ಮಸ್ತ ತಂದಾಕನು. ಹ್ಞೂ, ಮನೆಗೆ ಮಾತ್ರ ಏನು ಮಾಡಲಿಲ್ಲ ಅಂದ್ರು ನಿಮ್ಮ ಮಾಮ ಮನೆಗೆ ಸಕ್ಕರೆ ಟೀ ಸೊಪ್ಪು ಎಣ್ಣೆ ಬೆಣ್ಣೆ ತರಕಾರಿ ಮದ್ನು ಮಾತ್ರ ಚೆನ್ನಾಗಿ ತರೋನು ಮಾಡಿಕ್ತಿದ್ದೆ ಉಮ್ತಿದ್ದ ಚೆನ್ನಾಗಿ. ಹ್ಞೂ, ಹೆಂಗ ಹಂಗ ಹೊಲ್ದ ಪಲ್ದ ಬದುಕು ಮಾಡ್ಕೊಂಡು ಹಂಗೆ ಇದ್ದ. ಇವನ್ಗೆ ಹೋಲಿಸ್ಕೊಂಡ್ರೆ ಅವನೇ ವಾಸೆ ಅನ್ಕೋಬೋದು. ಹ್ಞೂ, ಚೆನ್ನಾಗಿ ನೋಡ್ಕೊಂತಾರೆ ನಾವೊಳೆ. ಅಯ್ಯೋ ದೇವ್ರಿಗೆ ಹೋಗತ್ತ, ಇದು ಒಳ್ಳೆ ಸವಾಸ ತಲೆ ಸುನಂದಿ ನಮಗೆ. ಓ, ನಾನು ಹಂಗೆ ಮಾಡ್ಕೊಂಡಲ್ಲ ಹೋಗಿವಾಗ ನಾನು ನೋಡು ಗಿರಿಧರ ಹೆಂಗ ಅವನು ಒಂದಿಟ್ಟು ಆಸೆ ಆಗಿತ್ತು ಹೆಂಗ ದುಡ್ಕೊಂಬರೋನು. ಅಯ್ಯೋ ನಮ್ಮ ಅತ್ತೆ ಮಾಮನು ಒಂದಿಟ್ಟು ಕೈಯಾಗಿದ್ದಿದ್ದು ಸಂಬಳ ಪಂಬಳ ಬರೋದು ಅವ್ರಿಗೂ ಎರಡೆರಡು ಸಾವಿರ ರೂಪಾಯಿ ಸಂಬಳ ಬರೋದು, ಅವರು ಕೈಯಾಗಿದ್ದಿದ್ದು ಇಟ ಒಟ್ಟ ಕೊಡಾರು, ಹೆಂಗ ಹಂಗಿದ್ವಮ್ಮ. ಹ್ಞೂ, ಅಲ್ಲ ನಾನು ನೋಡಿ ಇವನು ಪಾಟಿ ಮನೆ ಕಟ್ಟಿದ್ದ ಇವನ ಹೆಸ್ರಿಗೈತಿ ಅನ್ಕೊಂಡೇ ಇದ್ದೀನಿ. ಹ್ಞೂ, ಹೌದು, ಅವ್ರ ತವ್ರ ಮನೆಯವ್ರು ಕೊಟ್ಟಿರೋದಂತೆ ಅವಳಿಗೆ. ಹ್ಞೂ, ನಾನು ತಿರ್ಗಾ ಫೋನ್ ಮಾಡಿ ಅಲ್ಲಿ ಯಾರನ್ನ ವಿಚಾರಿಸ್ತೆ.
ಅಲ್ಲಿ ಯಾರ ಹಂಗಂದ್ರು. ಹ್ಞೂ ಇಲ್ಲ ಅವ್ರ ತವ್ರ ಮನೆಯವ್ರು ಕೊಟ್ಟಿರೋದು ಇದು, ಅವರು ತವ್ರ ಮನೆಯವರೇ ಇಂತಿ. ಹ್ಞೂ ವೇದಿ ತವ್ರ ಮನೆ ಇಂತಿದು. ಹ್ಞೂ ಇಲ್ಲಿಗೆ ಕರ್ಕೊಂಬಂದು ಅವರಪ್ಪ ಆಸ್ತಿ ಐತಿ ಅಲ್ಲಿ ಆತಿ ಇಲ್ಲ ನಮ್ಮದು ಅಂತ ಹೇಳಿ ಅವರಪ್ಪ ಏನೋ ಅವಾಗ ಮದುವೆ ಮಾಡಿಸಿದ್ನಂತೆ ಇವರಪ್ಪ ಏನೂ ಈ ವೇದಿರಪ್ಪ ಏನೂ ಈ ಮಲ್ಲರಪ್ಪಯ್ಯ ಫ್ರೆಂಡ್ ಅಂತೆ. ಹ್ಞೂ ಯಾತ ಆಸ್ತಿ ಇಲ್ಲ, ಆಸ್ತಿ ಐತೆ ಒಬ್ಳೆ ಮಗಳು ಅಂತ ಹೇಳಿ ಎಲ್ಲ ಇವ್ರಪ್ಪ ಇರ್ದಂತ ಆಸ್ತಿ. ಹ್ಞೂ ಹೆಣ್ಮಗಳು ಇವಳು ಒಬ್ಳೆ ಅಂತ ಹಿಂದಿಲ್ಲ ಅಂತ ಮುಂದಿಲ್ವಂತೆ, ಅದಕ್ಕೆ ಎಲ್ಲ ಏಳು ಹೆಸ್ರಿಗೆ ಐತಂತ ಆಸ್ತಿ. ಹ್ಞೂ ನಮಗೆ ಈ ವಿಚಾರ ಗೊತ್ತೇ ಇರಲಿಲ್ಲ ಹೋಗತ್ತ. ಹ್ಞೂ ಎಂಥ ಕೆಲಸ ಮಾಡ್ಕೊಂಡ್ವಪ್ಪ, ಮೆಟ್ನ ಒಯ್ಕೊಂಡಂಗತ್ ನಮ್ಮ ಮೆಟ್ಟ ನಾವೇ ಒಯ್ಕೊಂಡಂಗ ಸೋಮಂಗಾಗ್ತೈತಿ. ಅಯ್ಯೋ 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 ಅಯ್ಯೋ, ಅವ್ನು ಎಂಥ ಮೋಸ ಮಾಡ್ಯವನ ಅಲ್ವೇನೇ ಅಂಜಲಿ? ಥೋ, ಅವನೇನು ಅಂತನಾಗ್ಯವನಿ. ಹ್ಞೂ ನೋಡಂಟಿ, ಅಲ್ರೂ ತೊಗೊಂಬಳು ಎಂತದ್ ಮಾಡ್ಬಿಟ್ಲು. ಹ್ಞೂ ಬಿಡೋಳು, ಮಾಡಿದ್ದೆ ಒಳ್ಳೆ ಕೆಲಸ ಆಯ್ತು, ನಮಗೆ ಗೊತ್ತಾಗಿದ್ದೆ ಒಳ್ಳೇದಾಯ್ತು. ನಾವಿಲ್ಲಂದ್ರೆ ನನ್ನ ಮಗನ್ ನಂಬ್ಕೊಂಡಿರೋದು, ನಾನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ನಾವು ಕಾತ್ಕೊಂಡಿರೋದು, ಇದೆಲ್ಲ ನಾವು ಸುಮ್ಮನೆ ತಲೆಗೆ ತಂದ್ಕೋಬೇಕಾಗಿತ್ತು. ಹೆಂಗ ಬಿಡು, ಆ ನನ್ನ ಮಗ ನನ್ನ ಮುಂಡೆ ಮಾಡಿರೋದು ಒಳ್ಳೇದೇ ಆಯಿತು. ಹ್ಞೂ ಅಳ್ರುತು ಮಾಡಿರೋದು ಒಳ್ಳೇದೇ ಆಯಿತು ನಮಗೆ. ಬರಲಿ ನನ್ನ ಮಗ ಮನೆಗೆ ಬರಲಿ, ಇಲ್ಲಿ ಹೇಳ್ತೀನಿ. ಹಾಂ ಆ ಲೋಟನು ಕೊಸ್ಮಾಳ ಮಾಡಿದ್ದ ಕಣಂಟಿ. ಹ್ಞೂ ಹಂಗೆ ನಿಂತ್ಕೊಂಡಿದ್ದಮ್ಮ. ಥೂ ಯಪ್ಪ, ಕೊಸ್ಮಾಳ್ದಾನೆಲ್ಲನ ಥೂ ಅಂತ. ನೀವು ಯಾಕೆ ನೀನು ಯಾಕೆ ಒಪ್ಕೊಂಡಮ್ಮ ಹೇಳು? ನಿನ್ನ ಗಂಡ ಬೋಲ್ ಚೆನ್ನಾಗಿದ್ದಂಗೆ ಅಂತ ಚೆನ್ನಾಗಿದ್ದ ದೊಂಡು ಮಕ ನಂಗೆ ಬೋಲ್ ಚೆನ್ನಾಗಿದ್ದ. ಹೋಗಿ ಹೋಗಿ ಇವ್ನು ಕೊಸ್ ಮಾಡ್ದ ಅನ್ನೋ ಒಪ್ಕೊಂಡಾಗೆ ನೀನು ನಿನ್ನ ಗಂಡಗಿಂದ ಇವನೇ ಸೆನಕ್ಕಿರೋದು, ತಿಪ್ಪಣ್ಣಿನ ಇವನೇ ತಿಪ್ಪಣ್ಣೆ ಸೆನಕ್ಕಿರೋದು ಇವನ್ಗಿನ. ಏ ನಮ್ಮ ಗಿರಿ ಬೋಲ್ ಚೆನ್ನಾಗಿದ್ದಾನೆ. ಹ್ಞೂ ಎಂತ ಚೆನ್ನಾಗೈತಿ ಹಿಂಗೇನಿ. ಥೂ, ನಾನು ಏನನ ಆಸ್ತಿ ಐತೆ ಬಿಡು, ನಮ್ದಾಗಂತೂ ಒಂದು ನಾಲ್ಕು ಕಾಸಿಲ್ಲ, ಏನೋ ಒಂದು ನಾಲ್ಕು ಕಾಸು ಏನನ್ನ ಬೋಲ್ ಇಷ್ಟಪಡ್ತಿದ್ರ ಸುನಂದ ಸುನಂದ ಅಂತ, ಅದಕ್ಕೆ ಬಿಡತ್ತ ಏನೋ ಒಂದು ನಾಲ್ಕು ಕಾಸು ಕೊಡ್ತಾರೆ ಅಂತ ಅನ್ಕಂಡು ನಾನು. ಹ್ಞೂ ಒಂದು ನಾಲ್ಕು ಕಾಸು ಸಿಗುತ್ತೆ, ಹೆಂಗತ್ತ ಚೆನ್ನಾಗಿ ಮಾತಾಡಿಸ್ತಾರೆ, ಯಾವ ಥರ ಕೊಡ್ತೀನಿ ನೀನು ಚೆನ್ನಾಗಿರ್ಬೇಕು ಅಂತ. ಅವಾಗೆಲ್ಲನ ಇವನ್ ತಗ ದುಡ್ಡು ಕಾಸು ಇರೋದಲ್ಲ, ನಾ ಎಲ್ಲ ಕೊಡಾಳು ಕೊ ಎಲ್ಲ ದುಡ್ಡು ಕಾಸೆಲ್ಲ ಇವನ ಕೈಯಾಗಿರೋದು. ಅದಕ್ಕೆ ಅವಾಗ ಒಂದು ಅವಾಗ ಒಂದು ಲಕ್ಷ ರೂಪಾಯಿ ದುಡ್ಡು ಕಿವಿ ಕಿಕ್ಕಿ ಅವೆಲ್ಲ ಕೊಟ್ಟಿದ್ದೆ. ಎರಡು ಲಕ್ಷ ದುಡ್ಡು ಬೋರ್ ಹಾಕ್ಸೋಕ್ಕೆ ಎಲ್ಲ ಕೊಟ್ಟಿದ್ದ ಆಂಟಿ. ಹ್ಞೂ ಒಡವೆ ಮಾಡಿಸ್ಕೊಟ್ಟಿದ್ದ ಎಲ್ಲನ, ಹೆಂಗ ತೋಟ ತುಡ್ಕೆ ಇರೋದಕ್ಕೆ ಎಲ್ಲ ಮಾಡಿಕೊಟ್ಟಿದ್ದ ನನಗೆ. ನಾನು ಅದಕ್ಕೆ ಹಂಗೇ ನಂಬ್ಕೊಂಡೆ, ಬಿಡು ಕೊಡ್ತಾನೆ ಇವನಿಂದಲೇ ನಾನು ಅಂತ ತಿಳ್ಕೊಂಡೆ, ಒಂದಿಟ್ಟು ಮುಂದುವರಿಬೋದು, ನಾವು ನಾಲ್ಾರಂತೆ ಇರ್ಬೋದು, ಏನು ಮಾಡೋಣ ಅಂತ ಹೇಳಿ ನಾನು ಇಂಥ ಕೆಲಸ ಮಾಡಿದೆ. ಹ್ಞೂ ಹಿಂಗಂಬದು ಗೊತ್ತಿದ್ರೆ ನಾನು ಏನು ಮಾಡ್ತಿರ್ಲಿಲ್ಲ. ಇವಾಗ ನೋಡು, ಅವಳು ಒಂದು ರೂಪಾಯಿ ಬಿಡಲಿಲ್ಲ, ಕೈಯಾಗೆಲ್ಲ ಕಿತ್ಕೊಂಡ್ಲು ಹೆಂಡ್ತಿ. ನಮ್ಮ ನಮಗೆ ದುಡ್ಡು ಕೊಟ್ಟಿರೋ ಸಮೇತ ಎಲ್ಲ ಇಸ್ಕೊಂಡ್ಲು. ಹ್ಞೂ ಯಾತಿಲ್ಲ ಇವಾಗ ಇವ್ನು ಸವಾಸ ಮಾಡಿ ಎಲ್ಲ ಬರಗೈ ಮಾಡ್ಕೊಂಡು ಎರಡು ಲಕ್ಷ ರೂಪಾಯಿ ದುಡ್ಡಿತ್ತು, ಬೋರ್ನಾಗ ನೀರೇ ಬರಲಿಲ್ಲ. ಹ್ಞೂ ಏನು ಮಾಡೋದು ಹೋಗತ್ತೆ, ಹಿಂಗೆ ಕೊರ್ಸಿ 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 ಸಾಕಾದ್ವಿ. ಅದು ಎರಡು ಲಕ್ಷ ರೂಪಾಯಿ ದುಡ್ಡಾತು. ಇವನೇ ಕೊಟ್ಟಿದ್ನಲ್ಲ ಅಂತೇಳಿ ಎರಡು ಬೋರ್ ಹಾಕ್ಸಿ ಬಿಡು ಪುಕ್ಷಟೆ ದುಡ್ಡು ಅಂತೇಳಿ ಇವ್ ನೋಡು ಅದು ಹೋತು. ಹ್ಞೂ ಏ ಎಲ್ಲ ಅಧ್ವಾನದ ಬದುಕು ಮಾಡ್ಕೊಂಡಂಗೆ ಇವ್ನು ಸವಾಸ ಮಾಡಿ ಎಲ್ಲ ಅಧ್ವಾನದ ಬದುಕು ಮಾಡ್ಕೊಂಡ್ವಿ. ಹಿಂಗಂಬದು ಏನು ಗೊತ್ತು ನಮಗೆ? ಹ್ಞೂ ನಮ್ಗೆ ಹಿಂಗಂಬದು ಗೊತ್ತಿದ್ದರೆ ನಾವು ಇಂಥದ್ದೆಲ್ಲ ಮಾಡ್ತಾನೆ ಇರಲಿಲ್ಲ. ಏನು ಮಾಡೋಣ? ಹ್ಞೂ ಎಂಥ ನಾಟಕ ಆಡ್ದ ಮನೆ ಹೇಳತ್ತೋ, ನಾವು ಯಾಕನ ಹಿಂಗೆ ಮಾಡಿದ್ವು, ಯಾಕನ ಇವ್ನ ಮಾತು ಕೇಳುವ, ಯಾಕನ ನಂಬ್ಕೊಂಡು ಅನ್ನಿಸ್ತೈತೆ ಹೋಗತ್ತೆ. ಇದೊಳ್ಳೆ ಸವಾಸ ಆತಲ್ಲಪ್ಪ ಇವಾಗ. ಹಾಂ ಅಲ್ಲ ನೋಡು, ಇವಾಗ ಏನು ಮಾಡ್ಬೇಕಂಬುದೇ ಗೊತ್ತಾಗಲ್ಲ ನಮ್ಗೆ. ಇವಾಗ ಇಷ್ಟು ದೊಡ್ಡ ಮನೆ ಮಾಡೀವಿ, ಅಡ್ವಾನ್ಸ್ ಬೇರೆನೇ ನನ್ನ ಕೈಯಾಗಿದ್ದಿದ್ದೆ ಕೊಟ್ಟೆ ನಾನು. ಹ್ಞೂ.
ಆಸ್ತಿ ಮಾರಿದಾಗ ಕೊಡ್ತೀನಿ ಕೊಡೋ ಅಂಜಲಿ ನಿಂತಾಗಿದ್ರೆ ಅಂತಂದ. ಹ್ಞೂ ನಾನೇನು ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀನಿ ಮನೆಗೆ, ಇಪ್ಪತ್ತು ಸಾವಿರ ಅಡ್ವಾನ್ಸು, ಈ ತಿಂಗಳು ಬಾಡಿಗೆ ಬೇರೆ ಕೊಟ್ಟಬೇಕು. ಅಲ್ಲ ನೋಡಿ, ಇದು ಒಳ್ಳೆ ನಮ್ಮ ತಲೆಗೆ ನಾವು ತಂದ್ಕೊಂಡ್ವಲ್ಲಪ್ಪ ಮಂಗಾಗೈತೆ. ಒಂದೇ ತಿಂಗಳು ಇರು ಅವರು ಹಿಡ್ಕಂಡೆ ಕೊಡೋದು ಅದು ಇದು ಅಂತ ಹೇಳಿ ಹೆಂಗಂದ್ರೆ ಒಂದು ಐದು ಸಾವಿರ ಹಿಡ್ಕೊಂಡು ಕೊಡ್ತಾರೆ. ನಾವು ಖಾಲಿ ಮಾಡ್ತೀವಿ ಅಂದ್ರು ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿವಿ, ಈ ತಿಂಗಳು ಬಾಡಿಗೆ ಹಿಡ್ಕೊಂತಾರೆ. ಅಯ್ಯೋ ದೇವ್ರಿ, ನಿಜಕ್ಕಾಗಿ ನಾನು ನೋಡು, ನಾನು ಹಿಂಗೆ ನಮ್ಮ ಅಣ್ಣ ಏನೋ ನನ್ನ ತಮ್ಮನ ನಮ್ಮ ಅಕ್ಕ ಯಾರನ ಕೊಟ್ಟಿರೋದನ್ನ ಹಿಂಗೆ ಇಕ್ಕೊಂಡು ನಾನು ಒಂದು ಮೂವತ್ತು ಸಾವಿರ ದುಡ್ಡು ಮಾಡ್ಕೊಂಡಿದ್ದೆ, ಅದ್ರಾಗ ಇಪ್ಪತ್ತು ಸಾವಿರ ಇವನಿಗೆ ಕೊಟ್ಟಂಗೆ ಥೋ ಎಂತ ಕೆಲಸ ಮಾಡ್ಕೊಂಡಪ್ಪ ಅನ್ನಿಸ್ತೈತೆ ಹೋಗತ್ತ. ನಾನು ಒಂದು ರೂಪಾಯಿ ಕಳೀತಿರ್ಲಿಲ್ಲ, ತರಕಾರಿಗೆ ತಾಂಡ್ರೆ ಹೋಗುತ್ತೆ, ಒಂದು ರೂಪಾಯಿ ಯಾತನ ಮಟ್ಟಿಗೆ ತಿಂದ್ರೆ ಹೋಗುತ್ತೆ ಅಂತೇಳಿ ಕುಡಿ ಕಿಕ್ಕೊಂಡಿದ್ದೆ. ಹ್ಞೂ ಏನು ಮಾಡೋಣ, ನೀವು ಮಾತು ಕೇಳಿ ಬೋರ್ ಹಾಕ್ಸು ಅಂಜಲಿ, ಬೋರ್ ಹಾಕ್ಸು ಸುನಂದ ಅಂತ ಹೇಳ್ದ. ಹಾಕಿಸ್ತೆ ಬಿಡು ಕೊಡ್ತಾನೆ ಅಂತೇಳಿ ತಿರ್ಗ ಹೆಂಡ್ತಿಗೆ ಗೊತ್ತಾಗಿ ಅವಳು ಇಸ್ಕೊಂಡೇ ಬಿಟ್ಲು. ಹ್ಞೂ ಎರಡು ಬೋರು ಲಾಸ್ ಎದ್ದೋತು. ನಾನು ಒಂದು ರೂಪಾಯಿ ಗಂಟಣಿಗೆ ಲೆಕ್ಕ ಹಾಕಿ ಒಂದು ಎರಡು ಎರಡೂವರೆ ಲಕ್ಷ ದುಡ್ಡು ಕುಡಿಕೊಂಡಿದ್ದೆ. ಹ್ಞೂ ಎಲ್ಲನ ಇವನಿಂದ ಎಲ್ಲ ಹೋತು, ಎಲ್ಲ ಹಾಳಾಗೋತು. ನನ್ನ ಕೈಯಾಗ ಒಂದು ರೂಪಾಯಿ ದುಡ್ಡು ಇಲ್ದಂಗೆ ಮಾಡ್ಕೊಂಡೆ ನಾನು. ಎಷ್ಟು ಇಲ್ಲೋಣ ಆಂಟಿ, ನಮ್ಮ ಮನೆಯಾಗ ಯಾತನ ನಾನು ಸಾರು ಒಗ್ಗರಣೆ ಹಾಕಿರೋ ಹೋಗುತ್ತೆ ಎಣ್ಣೆ ಅಂತೇಳಿ ನಾನು ಸಾರು ಒಗ್ಗರಣೆನೇ ಹಾಕ್ತಿರ್ಲಿಲ್ಲ, ಹಂಗೆ ಉಮ್ತಿದ್ವಿ. ಹ್ಞೂ ಒಂದು ಬೆಳ್ಳುಳ್ಳಿ ತಂಬ್ತಿರ್ಲಿಲ್ಲ, ಬೆಳ್ಳುಳ್ಳಿ ಹಾಕಿದಂಗೆ ಬೆಳ್ಳುಳ್ಳಿ ಯಾರ ಮನೆಗೆ ಇಸ್ಕೊಂಬಂದು ಎರಡು ಹಾಕ್ತಿದ್ದೆ, ಯಾರ ಮನೆಗೆ ಒಂದು ಗೆಡ್ಡೆ ಇಸ್ಕೊಂಬಂದ್ರೆ ಒಂದು ಎರಡು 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 ಎರಡೇ ಹಾಕಿ ಇಂಥ ಕಾಪ್ರ ಮಾಡ್ಕೊಂಡು ನಾನು ಎರಡೂವರೆ ಲಕ್ಷ ದುಡ್ಡು ಕುಡಿಕೊಂಡಿದ್ದೆ. ಎಲ್ಲ ಒಂದು ರೂಪಾಯಿ ದುಡ್ಡು ಇಲ್ದಂಗೆ ಆತು. ಇವನ್ ಕಾಲ್ದಾಗ ಇವ್ನು ಸವಾಸ ಮಾಡಿದ್ಕೆಲ್ಲ ಹಾಳು ಮಾಡ್ಕೊಂಡೆ. ಏನು ಮಾಡೋಣ, ಆಸ್ತಿ ಐತೆ ಬಿಡು, ಆಸ್ತಿ ಐತೆ ಮಾಡ್ಕೊಡ್ತಾನೆ ಅಂತ ಅನ್ಕೊಂಡ್ವಿ. ನಮ್ಗೆ ಹಿಂಗೆ ಅಂಬೋದು ಗೊತ್ತಿರಲಿಲ್ಲ. ನೋಡಿ ಎಂಥ ಮೋಸ ಮಾಡ್ತಾರಪ್ಪ ಜನ ಅನ್ಸುತ್ತೆ. ಹ್ಞೂ ಹಂಗೆ ಮತ್ತೆ ಆಗೋದು ಏನು ಮಾಡೋಕ್ಕಲ್ಲ ಬಿಡತ್ತ. ಹ್ಞೂ ಇವಾಗ ಉಳ್ಳ ಆಗೋಗೈತಿ. ಹ್ಞೂ ಹೆಂಗ ಮುಂದಾಗ ಗೊತ್ತಾಗಿರೋದೇ ವಾಸಿ ಆತಿನ ಕೈಯಾಗಳು ಬಾಯಗಳದೆಲ್ಲ ಕಳ್ಕೊಬೇಕಾಗಿತ್ತು. ಅಯ್ಯೋ ಎಲ್ಲ ಕಳ್ಕೊಂಡಿದೀವಿ ಈಗ. ಹ್ಞೂ ಕೈಯಾಗಳದ್ದು ಬಾಯಾಗಳದ್ದು ಎಲ್ಲ ಕಳ್ಕೊಂಡಿದೀವಿ. ಯಾತು ಒಂದು ರೂಪಾಯಿ ದುಡ್ಡಿಲ್ಲ ಇವಾಗ ನನ್ನ ತಾಗಿ. ಹ್ಞೂ ಒಂದು ಐದು ಸಾವಿರ ಹತ್ತು ಸಾವಿರ ಅಕೌಂಟ್ನಾಗ ಐತೇನ, ಅದು ಬಿಟ್ರೆ ಇನ್ಯಾತು ಇಲ್ಲ. ಯೋಟೊಂದು ದುಡ್ಡು ಇರೋದು ನಂತಾಗೆ ಒಂದು ರೂಪಾಯಿ ಗಂಟಣಿ ಲೆಕ್ಕ ಹಾಕಿ ಹಂಗೆ ಕುಡಿಕೊಂಡಿದ್ದೆ ನಾನು. ಹ್ಞೂ ಹೆಂಗೆ ಕುಡಿಕೊಂಡಿದ್ದೆ ನನ್ನಂಗಿಲ್ಲೋಡು ನಮ್ಮ ಕೇರೆಗೆಲ್ಲ ನಾ ಏನು ಕಂಜೂಸ್ ಆಟ ಆಡ್ತಾಳೆ ಇವಳು ಅಂಬರು, ಹಂಗೆ ಕುಡಿಕೊಂಡಿದ್ದೆ ನಾನು. ಹ್ಞೂ ಹಂಗೆ ಕುಡಿಕೊಂಡಿರೋದೆಲ್ಲ ಓತಲ್ಲಪ್ಪ ಅನ್ನಿಸ್ತೈತೆ. ನಾನು ಎಷ್ಟು ಕಷ್ಟಪಟ್ಟು ಕುಡಿಕೊಂಡಿರೋದು ದುಡ್ಡು. ತೋ ನನ್ನಂಗೆ ಇವತ್ತು ಯಾರು ಕಷ್ಟಪಟ್ಟಿಲ್ಲ, ನನ್ನಂಗೆ ಇವತ್ತು ಯಾರು ಇದು ಮಾಡಿಲ್ಲ, ಹಂಗೆ ಕುಡಿಕೊಂಡಿದ್ದೆ. ತೋ ಎಂಥ ಕೆಲಸ ಆತಲ್ಲಪ್ಪ ಅನ್ನಿಸ್ತೈತೆ. ನಾನು ಹೆಂಗೆ ಕುಡಿಕೊಂಡು ನಾನು ಹೆಂಗೆ ಇಕ್ಕೊಂಡಿದ್ದಾಳು. ಹೋ ಇವತ್ತು ಎಂಥ ಕೆಲಸ ಆತಪ್ಪ ದೇವ್ರೇ ಶಿವನೇ ಪರಮಾತ್ಮ ಅನಿಸುತ್ತೆ. ಹ್ಞೂ ಹೋಗತ್ತ ನೆನೆಸ್ಕೊಂಡ್ರೆ ದುಡ್ಡ ನನಗಂತೂ ಏನು ಮಾಡೋಣ ಅನ್ನಿಸ್ತೈತಿ. ಹೆಂಗೆ ಕುಡಿಕೊಂಡಿದ್ದಾಳು ನಾನು, ಹೆಂಗೆ ಕುಡಿಕೊಂತಿದ್ದೆ, ಯಾರು ಕಷ್ಟ ಬೀಳ್ತಿದ್ದೆ, ಕಷ್ಟ ಬೀಳ್ತಿದ್ದೆ ನಾನು, ಕಷ್ಟ ಜೀವಿ. ಏನು ಮಾಡೋಕ್ಕಾಗಲ್ಲಮ್ಮ. ಹ್ಞೂ ಇವಾಗ ಏನು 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 ಮಾಡೋಕ್ಕಾಗುತ್ತೆ ಹೇಳು, ಹಿಂಗಾಗುತ್ತಲ್ಲ. ಇವಾಗ ಏನಾನ ಮಾತಾಡೋಕ್ಕಾಗುತ್ತೆ, ಏನಾನ ನಂಬಬೇಕಾಗುತ್ತೆ. ಹಾಂ ಇವಾಗ ಏನಾನ ಅಂದರು ಅಂತಾರೆ. ಹ್ಞೂ ಇವಾಗ ಏನು ಮಾಡೋಕ್ಕಾಗಲ್ಲ, ಇವರು ನೀವು ನೀವು ಮಾಡ್ಕೊಂಡವ್ರೆ ಅಂತ. ಇವಾಗ ತಿಪ್ಪನ ಎದುರಿಗೂ ನೀವು ಸಾದ್ರ ಆದ್ರಿ, ಅತ್ಲಾಗಿಲ್ಲ ಆಡ್ಕೆ ಮರಿದ್ರಿಗೇನೋ ಸಾದ್ರ ಆದ್ರಿ. ಹ್ಞೂ ನನಗೆ ಬೋಲ್ ಬೇಜಾರಾದಂಗೆ ಆತತ್ತು. ನಮ್ಮ ಹುಡುಗಿಯರು ನೋಡಪ್ಪ ಎಂಥ ಕೆಲಸ ಮಾಡ್ಕೊಂಡ್ರು ನಮ್ಮ ಸುನಂದಿ ನಮ್ಮ ಅಂಜಲಿ ಅಮ್ಮಂಗೆ ಆಗುತ್ತೆ ನನಗೆ. ಹ್ಞೂ ನನಗೆ ಒಂಥರ ಬೇಜಾರು. ಹ್ಞೂ ಏನು ಮಾಡೋದಪ್ಪ ನಮ್ಗಂತೂ ಇವಾಗ ಏನು ಮಾಡೋಣಪ್ಪ ದೇವ್ರೆ, ಇವ್ನು ಸವಾಸ ಮಾಡಿ ಹಾಳಾಗಿ ಹೋದ್ವಿ ಅಂತ ಅನ್ನಿಸ್ತೈತಿ. ಹ್ಞೂ ಇವನ ಹೆಸ್ರಿಗೆ ಯಾತ್ನ ಏಟನೋ ಇಲ್ವಂತೆ. ನಮ್ಗಂತೂ ಇವಾಗ ಇವನು ಹೆಂಗೆ ಆಸ್ತಿ ಐತೆ ಎಂಬುದ್ರ ಮೇಲೆ ಇದ್ವಿ. ಇವಾಗ ಆ ವಿಷಯ ಗೊತ್ತಾಗ ನಮ್ಗಂತೂ ಏನು ಮಾಡೋದು? ಶಿವನೇ ದೇವ್ರೇ ಅಮ್ಮಂಗಾಗೈತೆ ಹೋಗತ್ತೆ. ನೋಡ್ತಾ ಇರ್ರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.